ವಿರಾಮದ ಬಳಿಕ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಶಾಸ್ತ್ರಿಗಳ, ಇನ್ನುಳಿದ 6 ರಾಶಿಗಳ ಫಲಾಫಲಗಳನ್ನು ತಿಳಿಸ್ಕೊಡೋದಾದ್ರೆ,
ತುಲಾರಾಶಿಯವರಿಗೆ ನೋಡಿ, ನಿಮ್ಮ ರಾಶಿಯಿಂದ ಕರ್ಮಾಧಿಪತಿ ಚಂದ್ರ ವೀಕಾಗಿದ್ದಾನೆ. ಹೀಗಾಗಿ ವೃತ್ತಿಯಲ್ಲಿ ನಿಮಗೂ ಕೂಡ ಕಿರಿಕಿರಿ, ಮಾಂದಿ ಬೇರೆ ಇದೆ ಅಲ್ಲಿ ಕರ್ಮಸ್ಥಾನದಲ್ಲಿ. ಹೀಗಾಗಿ ಕೆಲಸದಲ್ಲಿ ಒಂದು ರೀತಿಯ ಬೌದ್ಧಿಕ ಸಮರ ಉಂಟಾಗುತ್ತೆ. ಇದಲ್ಲ ಅದು, ಅದಲ್ಲ ಇದು, ಈ ರೀತಿಯ ಒಂದು ತೊಡಕುಗಳು, ಗೊಂದಲಗಳು ಉಂಟಾಗುವ ಸಾಧ್ಯತೆ ಇದೆ. ಈ ದಿವಸ ಎಚ್ಚರವಾಗಿರಿ. ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ, ಸಂಗಾತಿ ಸಪೋರ್ಟ್ ಚೆನ್ನಾಗಿದೆ, ಹೆಲ್ಪ್ ಮಾಡ್ತಾರೆ ಈ ದಿವಸ. ಅಡುಗೆ ಮನೆಯಿಂದ ಹಿಡಿದು ಕೊನೆ ಕೆಲಸಕ್ಕೆ ಹೋಗಿಬಿಟ್ಟು ನಾನೇ ಬಿಟ್ಬಿಟ್ಟು ಹೋಗ್ಬಿಡ್ತೀನಿ ಬಿಡಿ ಈ ದಿವಸ ಅನ್ನೋ ಥರ ಅಷ್ಟು ಮಟ್ಟಿಗೆ ಹೇಳಿದ್ರೆ ಸಾಕಾಗುತ್ತೆ ಹೆಣ್ಮಕ್ಳಿಗೆ. ಪಾಪ ಅಡುಗೆ ಮನೆಯಲ್ಲಿ ಚೆನ್ನಾಗಾಗಿದೆ ತಿಂಡಿ ಅಂದ್ಬಿಟ್ರೆ ಅವ್ರಿಗೆ ಎಷ್ಟೋ ಬಲ ಬಂದ್ಬಿಡುತ್ತೆ. ಹೀಗಾಗಿ ಆ ರೀತಿ ಒಂದು ಅನುಕೂಲ ಇರುತ್ತೆ, ಯೋಚನೆ ಮಾಡಬೇಡಿ. ಮಕ್ಕಳ ಸಹಕಾರ ಚೆನ್ನಾಗಿರ್ತದೆ ಈ ದಿವಸ, ಒಂದು ಪರವಾಗಿಲ್ಲ. ಈ ದಿವಸ ಸ್ವಲ್ಪ ಈ ಕಿರಿಕಿರಿ ಇದೆಯಲ್ಲ, ಸಣ್ಣ ಪುಟ್ಟ ಕಿರಿಕಿರಿ, ಇದರ ನಿವಾರಣೆಗೆ ದುರ್ಗಾ ಸನ್ನಿಧಾನಕ್ಕೆ ನೋಡಿ ಕ್ಷೀರಾನ್ನ, ಹಾಲಿನಿಂದ ಮಾಡಿರೋ ಅನ್ನ, ಅದನ್ನು ನೈವೇದ್ಯ ಮಾಡಿಸಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಈ ದಿವಸ ವೃತ್ತಿಯ ಅಧಿಪತಿ ಅಷ್ಟಮದಲ್ಲಿದ್ದಾನೆ ವಸ್ತುತಃ. ಹೀಗಾಗಿ ಸ್ವಲ್ಪ ಪರಿಶ್ರಮ ಇರ್ತದೆ. ಅಲ್ಲಿ ಭಾಗ್ಯಾಧಿಪತಿ ಬೇರೆ ಸೇರಿದ್ದಾನೆ ಚಂದ್ರ ಬಲಹೀನನಾಗಿ, ಹೀಗಾಗಿ ಭಾಗ್ಯಸ್ಥಾನದಲ್ಲಿ ಮಾಂದಿ ಬೇರೆ. ಇದೆಲ್ಲ ನಿಮಗೆ ಸ್ವಲ್ಪ ಕಿರಿಕಿರಿ ಆಗುತ್ತೆ. ಒಳ್ಳೆಯ ಕೆಲಸ ಮಾಡೋಣ ಅಂದರೆ ಆಗಲ್ಲ, ಇನ್ನೇನೋ ವಿಘ್ನಗಳು ಬರುತ್ತೆ ಅಂಥದ್ದು ಸೂಚಿಸ್ತಾ ಇದೆ. ತಂದೆ ಮಕ್ಕಳ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಬರುತ್ತೆ. ಕೆಲಸದಲ್ಲೂ ಅಷ್ಟೇ, ಯಾಕೋ ತಡೆವು ಅಂದರೆ ಹಿನ್ನಡೆ ಆಗ್ತಕ್ಕಂಥದ್ದು, ಕೆಲಸ ಪೂರ್ಣ ಆಗೋದಿಲ್ಲ, ಅಪೂರ್ಣತೆ ಅಂತೀವಲ್ಲ ಆ ರೀತಿಯಲ್ಲಿ ಇರ್ತದೆ. ಈ ಪೂರ್ಣ ಫಲಕ್ಕೆ ಏನಪ್ಪ ಮಾಡೋದು? ಪೂರ್ಣ ಫಲಕ್ಕೆ ಪೂರ್ಣ ಫಲವನ್ನು ಸಮರ್ಪಣೆ ಮಾಡೋದು. ಈಶ್ವರ ಸನ್ನಿಧಾನಕ್ಕೆ ತೆಂಗಿನಕಾಯಿ ಸಮರ್ಪಣೆ ಮಾಡಿ, 2 ತೆಂಗಿನಕಾಯಿಗಳನ್ನು. ಇನ್ನು ಧನುಸ್ಸು ರಾಶಿ. ಧನುರಾಶಿಯವರಿಗೆ ದಿವಸ ನೋಡಿ ವೃತ್ತಿಯ ಅಧಿಪತಿ ಅಷ್ಟಮದಲ್ಲಿದ್ದಾನೆ ಮಾಂದಿ ಜೊತೆಗೆ. ಹೀಗಾಗಿ ಕೆಲಸದಲ್ಲಿ ನಿಮಗೂ ಕೂಡ ಕಿರಿಕಿರಿ ಉಂಟಾಗುತ್ತೆ. ಕೆಲಸ ನಷ್ಟ, ಚ್ಯುತಿ ಇಲ್ಲ. ಈ ದಿವಸ ಕೆಲಸ ಸುಮ್ಮನೆ ಕೂತ್ಕೊಳ್ಳೋದು ಅಥವಾ ಸುಮ್ಮನೆ ಕೂತ್ಕೊಂಡು ತಲೆ ಬೇಸರ ಆಗಿ ಬೇರೆ ಕೆಲಸ ಏನಾದ್ರು ಹುಡುಕ್ಲಾ ಅಂತ ಯೋಚನೆ ಮಾಡೋದು, ದ್ವಂದ್ವತೆ, ಗೊಂದಲ ಶುರುವಾಗುತ್ತೆ. ಸಂಗಾತಿಯಲ್ಲಷ್ಟು ಸ್ವಲ್ಪ ಮನಸ್ತಾಪ ಬಂದ್ಬಿಡುತ್ತೆ. ಅಲ್ಲಿ ಚಂದ್ರ ಎಲ್ಲ ಅಮಾವಾಸ್ಯೆ ದಿವಸ ಏನಾಗುತ್ತೆ, ಅಷ್ಟಮಾಧಿಪತಿ ಸಪ್ತಮ ಅಂದರೆ ಆ ಸಂಗಾತಿ ಆರೋಗ್ಯದಲ್ಲೇ ವ್ಯತ್ಯಾಸ ಆಗಿಬಿಡುತ್ತೆ. ಈ ರೀತಿಯ ಒಂದು ತೊಡಕು ಬಾಧೆ ಸೂಚಿಸ್ತಾ ಇದೆ. ಸ್ವಲ್ಪ ಹುಷಾರಾಗಿರ್ಬೇಕು ಈ ದಿವಸ. ಕೆಲಸದಲ್ಲೂ ಅಷ್ಟು ಸಮಾಧಾನ ಇಲ್ಲ, ವಸ್ತು ನಷ್ಟತೆ ಬೇರೆ ಇದೆ. ಮುಖ್ಯವಾದದನ್ನ ಎಲ್ಲೋ ಪರದಾಡ್ಬಿಡ್ತೀರ, ಇಂಪಾರ್ಟೆಂಟ್ ಡಾಕ್ಯುಮೆಂಟ್, ಆಧಾರ್ ಕಾರ್ಡೇ ಎಲ್ಲೋ ಸಿಗೋದಿಲ್ಲ, ಈ ಥರ ಹುಡುಕಾಟ ಆಗ್ಬಿಡುತ್ತೆ. ಪ್ರಾರ್ಥನೆಗೆ ಈ ದಿವಸ ನೀವು ದುರ್ಗಾ ಪ್ರಾರ್ಥನೆ ಮಾಡಿ, ದುರ್ಗಾ ಸನ್ನಿಧಾನದಲ್ಲಿ ಪಂಚಾಮೃತ ಸೇವೆ ಮಾಡಿಸಿ. ಮಕರ ರಾಶಿಯವರಿಗೆ ಈ ದಿವಸ ಕೆಲಸದಲ್ಲಿ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ, ಅನುಕೂಲ ಫಲವನ್ನು ಕಾಣ್ತೀರಾ. ಕುಟುಂಬ ಸಹಕಾರ ಚೆನ್ನಾಗಿದೆ, ಪರವಾಗಿಲ್ಲ. ಸಹೋದರ ಸಹಕಾರ, ಬಂಧು ಮಿತ್ರರ ಸಹಾಯ ಚೆನ್ನಾಗಿದೆ. ಆದರೆ ಈ ದಿವಸ ಸಂಗಾತಿಯಲ್ಲಿ ಮನಸ್ತಾಪ, ವಿರೋಧಗಳು ಬರುತ್ತೆ.
ಅಸಮಾಧಾನ ಇರ್ತದೆ, ಕಿತ್ತಾಟ. ಇದರ ನಿವಾರಣೆಗೆ ಲಕ್ಷ್ಮೀನಾರಾಯಣರ ಪ್ರಾರ್ಥನೆ ಮಾಡಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ದಿವಸ ಈ ಬುಧ ಪಂಚಮಾಧಿಪತಿ ಈ ಮಾಂದಿ ಜೊತೆ ಸೇರಿದ್ರೆ ಸ್ವಲ್ಪ ಆರೋಗ್ಯ ವ್ಯತ್ಯಾಸ ಆಗುತ್ತೆ. ಚರ್ಮ ಬಾಧೆ ನಿಮಗೂ ಕೂಡ ಸೂಚಿಸ್ತಾ ಇದೆ. ಮಾನಸಿಕವಾಗಿ ಸ್ವಲ್ಪ ಕುಗ್ಗೋದು, ಆಲೋಚನೆ ಮಾಡ್ತೀರಾ, ತುಂಬ ಆಲೋಚನೆ ಮಾಡಿ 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 ಕೊನೆಗೆ ಸುಸ್ತಾಗ್ಬಿಡ್ತೀರ. ಅಂಥದ್ದು ಒಂದು ಸಂದರ್ಭ ಬರುತ್ತೆ ಈ ದಿವಸ. ಈ ದಿವಸ ಆಹಾರ ವ್ಯತ್ಯಾಸ ಮಾಡ್ಕೊಳ್ಳೋ ಸಾಧ್ಯತೆ ಅಧಿಕವಾಗಿದೆ. ಕೆಲಸದಲ್ಲಿ ದಿಟ್ಟವಾದ ನಿರ್ಣಯ ತೆಗೆದುಕೊಂಡು ಅದಕ್ಕಾಗಿ ಯೋಚನೆ ಮಾಡ್ತಕ್ಕಂಥದ್ದು ಇದೆ, ಸ್ವಲ್ಪ ಹುಷಾರು. ಪ್ರಾರ್ಥನೆಗೆ ಈ ದಿವಸ ನೀವು ದುರ್ಗಾ ಸನ್ನಿಧಾನದಲ್ಲಿ ಅನ್ನ ಸೇವೆ, ಅದು ತುಂಬ ಒಳ್ಳೆಯದು. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ದಿವಸ ನೀರಿನ ಅಭಾವ ಸೂಚಿಸ್ತಾ ಇದೆ, ನೀರಿನ ತೊಡಕುಂಟಾಗುತ್ತೆ, ಕೆಲಸದಲ್ಲಿ ಪರಿಶ್ರಮ ಸೂಚಿಸ್ತಾ ಇದೆ, ಬುದ್ಧಿ ನಿಮಗೂ ಕೂಡ ವ್ಯತ್ಯಾಸ ಆಗುತ್ತೆ, ಆಲೋಚನಾ ಶಕ್ತಿ ಕಳ್ಕೊಳ್ತೀರಾ, ಮಕ್ಕಳ ಜೊತೆಗೆ ಮನಸ್ತಾಪ ಬಂದ್ಬಿಡುತ್ತೆ, ಈ ಥರದ್ದೆಲ್ಲ ತೊಡಕುಗಳನ್ನ ಸೂಚಿಸ್ತಾ ಇದೆ. ಇದಕ್ಕೆ ಪರಿಹಾರಕ್ಕೆ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ಈ ದಿವಸ 12 ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಓಂ ಹರಿವಲ್ಲಭಾಯೈ ನಮಃ. ಈ ಮಂತ್ರ ಹೇಳ್ಕೊಳ್ಳಿ, ಮನಸ್ಸಿಗೆ ಸಮಾಧಾನ ಆಗುತ್ತೆ.
ಈ ದಿನದ ಸಂಚಿಕೆಯಲ್ಲಿ ಶುಕ್ರವಾರದ ಪಂಚಾಂಗದ ಮಹತ್ವವನ್ನು ತಿಳಿಸ್ಕೊಟ್ರಿ. ಜೊತೆಗೆ 12 ರಾಶಿಗಳ ಫಲಾಫಲ, ವೀಕ್ಷಕರು ಕಳಿಸಿರುವಂತಹ ಸಂದೇಶಗಳಿಗೆ ಉತ್ತರ ಪರಿಹಾರಗಳನ್ನು ತಿಳಿಸ್ಕೊಟ್ರಿ ಶಾಸ್ತ್ರಿಗಳೇ, ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ವಿಶೇಷ ಸಂಚಿಕೆ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.